ಗ್ರಾಮ ಅಲ್ಲಿ ಮೊದಲು ಒಂದು ಸಂಘ ಮಾಡ್ಕೊಂಡ್ರು, ಜೋಡೆತ್ತು ಕಟ್ಟಿದವರು. ಮುಂದೆ ಅವ್ರ ಜೊತೆಯಲ್ಲಿ ಸುತ್ತ ಗ್ರಾಮದವರು ಎಲ್ಲರೂ ಒಂದುಗೂಡಿ ಈ ರೀತಿ ನಂದಿ ಯಾತ್ರೆ ಮುಖಾಂತರ ಪ್ರಮುಖ ಸ್ಥಳಗಳಲ್ಲಿ, ಆಧ್ಯಾತ್ಮಿಕ ಸ್ಥಳಗಳಲ್ಲಿ ಅದೇ ರೀತಿ ಸಂಘ ಕಟ್ಟಬೇಕು ಅಂತೇಳಿ ತೀರ್ಮಾನ ಮಾಡಿ ಮೊದಲು ಬಬಲೇಶ್ವರ ಒಂದು ಮತಕ್ಷೇತ್ರದಲ್ಲಿ ಒಂದು ಐದು ಕಡೆ ಈಗ ಸಂಘ ಕಟ್ಟ್ಯಾರ. ಅಂದ್ರೆ ಉಪ್ಪುಲ್ದಿನಿ ಆಗಿರ್ಬೋದು, ಬಬಲಾದಿ ಆಗಿರ್ಬೋದು, ಬಬಲೇಶ್ವರ ಆಗಿರ್ಬೋದು. ಅದೇ ರೀತಿ ಬಿಜ್ಜರ್ಗಿಯವ್ರ ಗ್ರಾಮದವ್ರು ಏನ್ ಮಾಡಿದ್ರು, ಬಸವನ ಬಾಗೇವಾಡಿ ತಾಲೂಕಿಗೆ ಹೋದ್ರು, ಅಲ್ಲಿ ಹೋಗಿ ಒಂದು ಐದು ಕಡೆ ಸಂಘ ಕಟ್ಟಿ ಬಂದಿರು. ಈ ಬಾಬಾ ನಗರದವ್ರು ಏನ್ ಮಾಡಿದ್ರು, ಸ್ವತಃ ನೋಡ್ರಿ, ಏನು ನಾವು ಒಂದ್ ನಯ ಪೈಸೆ ಏನಿದು ಮಾಡಿದ್ರು, ಸ್ವತಃ ಆಸಕ್ತಿಯಿಂದ ಏನ್ ಮಾಡಿದ್ದಾರೆ, ಗುರುವಿಗೆ ಇದನ್ನ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ನಮನ ಸಲ್ಲಿಸ್ಬೇಕು ಅಂತೇಳಿ ಈ ಸತಿ ಎತ್ತಿನ ಬಂಡಿ ತಗೊಂಡ್ ಹೊಂಟಾರ. ಆ ಮೊದಲ ಗ್ರಾಮನೇ ನಿಮಗೆ ಏನ್ ಮಾಡಿದ್ರು, ನಿಮ್ಮ ಯತ್ನಾಳ ಗ್ರಾಮ ಅವರನ್ನು ಸ್ವಾಗತ ಮಾಡ್ಕೊಂಡಿರೋದು ಒಂದು ವಿಶೇಷವಾಗಿ. ನಮ್ಮ ನಾವು ಇಲ್ಲಿ ಬಂದು ನೋಡಿದಾಗ ಎಲ್ಲರ ಮುಖಾಂತರ ಸಿದ್ದೇಶ್ವರ ಅಪ್ಪ ಬಂದು ಈ ಒಂದು ಕಾರ್ಯಕ್ರಮ ನೀಡಿಕೊಳ್ಳಕತ್ತಾರೆ ಅಂತ ನನ್ನ ಭಾವನೆ ಆಗಿರೋದು. ಇಲ್ಲೇನ್ ಯತ್ನಾಳ ಗ್ರಾಮಕ್ಕೆ ಬಂದು ಹೌದ್ರಿ ಇಲ್ಲ? ನಾವು ಸೇರಿ ಏನಿದು ಎಲ್ಲಾನು ಕೂಡ ಇನ್ನು ಉಳಿಬೇಕಾಗಿತ್ತಂದ್ರೆ ಗುರುವಿನಿಂದ ಮಾತ್ರ ಸಾಧ್ಯತೆ ಅದ ಅಂತೆ. ಇಷ್ಟು ಪ್ರೀತಿಯಿಂದ ಸ್ವಾಗತಿಸಿ ಈ ರೀತಿ ಕಾರ್ಯಕ್ರಮ ಮಾಡಿ ಬಹಳ ವಿಶೇಷ ಆಗಿರೋದು. ನಾವು ಬಹಳ ಕಡೆ ಹೋಗಿ ಬಂದೀವಿ ಅಂತಂದ್ರೆ ಎಲ್ಲಾ ಗುರು ಹಿರಿಯರು ಸೇರಿ. ಮತ್ತೆ ಇದನ್ನೆಲ್ಲಾ ಸೇರ್ಸಾಕ್ ಮುಖ್ಯ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ಮಲ್ಲಿಕಾರ್ಜುನ ಕೋರಿ ಅನ್ನೋರು. ಮತ್ತ ಅವ್ರ ಒಬ್ರು ಅಣ್ಣಾರದಾರ, ಮಾದೇವಪ್ಪ ಕೋರಿ ಅನ್ನೋರು,
ಮಲ್ಲಪ್ಪ.
ಮಲ್ಲಪ್ಪ ಕೋರಿ ಏನ್ರಿ, ಎಲ್ಲಿ ಸೋಲಾಪುರದಾಗ ಇದಾರೆ. ನಾವ್ ಹಿಂಗೆ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಹೋದಾಗ ಒಂದು ವಾಟ್ಸಪ್ನ್ಯಾಗ ಒಂದ್ ಎಲ್ಲೋ ನೋಡಿಕೊಂಡು ಅವರೇ ಫೋನ್ ಮಾಡಿದ್ರು ನಮ್ಗೆ. ಅವ್ರು ಎಂತ ಜ್ಞಾನಿಗಳು ಅಂತಂದ್ರೆ ಅವ್ರು ಬರೇ ಫೋನ್ ಫೋನ್ ಮಾತಾಡಿದ್ರೆ ಅಂತ ತಿಳ್ಕೊರಿ, ಇದ್ರ ಬಗ್ಗೆ ಕೇಳಬೇಕು ಅನಿಸ್ತದ.
ಹೌದು ರೀ.
ಇನ್ನ ನೋಡಿಲ್ಲ ನಾನು ಸ್ವತಃ. ಇವತ್ತು ಅವ್ರ ತಮ್ಮವ್ರನ್ನ ಮಲ್ಲಿಕಾರ್ಜುನ ಅವ್ರು ನೋಡಕ್ ನಮ್ಗೆ ಅವಕಾಶ ಸಿಕ್ಕಿರೋದು ಈಗ ಒಂದು ಕಾರ್ಯಕ್ರಮ ಮುಖಾಂತರ.
ಇವರೇ ದೊಡ್ಡವ್ರಿ, ಅವ್ರು ಸಣ್ಣವರು.
ಇವರೇ ಸಣ್ಣವ್ರೇನ್ರಿ?
ಇವ್ರು ದೊಡ್ಡವರು, ಅವ್ರು ಸಣ್ಣವರು.
ಅಂದ್ರೆ ಈ ರೀತಿ ಕಾರ್ಯಕ್ರಮ ಮಾಡಿದಾಗ ಅವರೇ ಫೋನ್ ಮಾಡಿ, ಏ ಹೌದು ಇದು ಅವಶ್ಯಕತೆ ಐತಿ, ಇದು ನಿಜವಾದ ಗುರುವಿನ ಕೆಲಸ ಅನ್ನುವಂಥದ್ದನ್ನ ನಮಗೂ ಅರ್ಥೈಸಿ ಏನ್ ಮಾಡಿದ್ರಪ್ಪ ಅಂತಂದ್ರ, ನಮ್ ಗ್ರಾಮಕ್ಕೆ ಬರ್ರಿ, ನಾವು ನಮ್ಮ ಎಲ್ಲಿ ನಮ್ಮ ಊರನ್ನವ್ರು ಏನ್ ಎತ್ತಿನ ಎತ್ತು ಕಟ್ಟಿದ್ದಾರೆ ಎಲ್ಲರನ್ನೂ ಒಂದು ಗೂಡಿಸ್ತೀವಿ ಅಂತ ವಿಚಾರ ಮಾಡಿದ್ರು. ಅದ್ರ ಜೋಡಿ ಏನ್ ಮಾಡಿದ್ರಪ್ಪ ಅಂದ್ರೆ ಅವ್ರಿಗೆ ಒಂದು ಪ್ರೋತ್ಸಾಹಧನ ಕೊಡೋಣ ಅಂತೆ. ಇದಕ್ಕೆ ಹೆಸರೇ ನಾವು ಇಟ್ಟಿರೋದು ನಂದಿ ಪ್ರೋತ್ಸಾಹಧನ ಅಂತ. ಮೊದಲು ಬಿಜ್ಜಗಿ ಗ್ರಾಮದಾಗ ಏನ್ ಮಾಡಿದ್ವಿ, ಹಿಂಗೆ ಒಬ್ರು ದಾನಿಗಳನ್ನ ಮುಂದ್ ಬಂದ್ರು, ಅವ್ರ ಮುಖಾಂತರ ಅಲ್ಲಿ ಒಂದು ಐದುವರೆ ಸಾವಿರ ರೂಪಾಯಿ ರೊಕ್ಕ ಕೊಡ್ಸಿದ್ದೇವೆ ನಾವು ಮೊದಲಂತೆ. ಮುಂದೊಂದು ಆರು ತಿಂಗಳು ಉಳಿಸ್ಕೊಂಡು ಮತ್ತೊಂದು ಐದು ಸಾವಿರ ರೂಪಾಯಿ ಕೊಡ್ಸೋಣ ಅಂತ. ಅದನ್ನ ಅವ್ರು ಏನಾಯ್ತು ಅದನ್ನೆಲ್ಲಾನು ತಿಳ್ಕೊಂಡಿದ್ರು. ಅದಕ್ಕಾಗಿ ನಮ್ಮ ಗ್ರಾಮಸ್ಥರಿಗೆ ಮೊದಲು ಇದನ್ನು ಕೊಡೋಣ ಅಂತ. ಈಗೇನ್ ಅಣ್ಣವ್ರು ಇದನ್ನ ಕಾರ್ಯ ಮಾಡಕ್ ಮುಂದೆ ಬಂದಾರ, ಇದು ಗುರುವಿಂದ ಬಹಳ ಬಹಳ ಒಲವಿರ್ಬೇಕು ನಾವು. ಆ ಅರಿವಿದ್ದಾಗ ಮಾತ್ರ ಈ ಕಾರ್ಯದಲ್ಲಿ ಒದಗೂಡಿಸ್ತದೆ, ಇಲ್ಲಿ ಸಾಧ್ಯನೇ ಇಲ್ಲ.
ಮುಂದಿನ ದಿನಗಳಲ್ಲಿ ಏನಾದ್ರೂ ಒಂದು ಗ್ರಾಮ ಆಗ್ಲಿ ಅಥವಾ ಈ ಮನುಕುಲ ಆಗ್ಲಿ ಉಳಿಬೇಕಾಗಿತ್ತು ಅಂತಂದ್ರೆ ಯಾರು ಈ ಗುರುವಿನೊಂದಿಗೆ ಅರಿವಿನೊಂದಿಗೆ ಹೆಜ್ಜೆ ಇಡ್ತಾರೋ ಮತ್ತು ಯಾರು ಇಂಥದಕ್ಕೆ ಸಹಕಾರವಾಗಿ ನಿಂತಾರೋ ಅವರಿಂದ ಮಾತ್ರ ಉಳಿತದೆ ಅನ್ನೋದು. ಯಾಕಪ್ಪ ಅಂದ್ರೆ ಈಗಾಗಲೇ ಅಂತ ಕಠಿಣ ಪರಿಸ್ಥಿತಿ ಈಗಾಗಲೇ ಪ್ರಾರಂಭ ಆಗ್ಬಿಟ್ಟದ. ನಮ್ಮ ಕಣ್ಣೆದುರಿಗೇನೆ ಇನ್ನೊಂದು ಏಳೆಂಟು ವರ್ಷನ್ಯಾಗ ಕೆಲವೊಂದು ದೇಶಗಳೇ ಪೂರ ಸರ್ವನಾಶ ಹೋಗ್ಬಿಡ್ತಾವ. ದೇಶ ಇದ್ದು ಅಂತ ಹೇಳಕ್ಕಾಗುದಿಲ್ಲ. ಇವತ್ತು ನಾವು ಒಂದ್ ನಾಲ್ಕು ಜನ ಕೂಡ್ತೀವಿ, ಮತ್ತಿಂತ ಪ್ರೋತ್ಸಾಹಧನ ನೀಡಕ್ ಮುಂದೆ ಬರ್ತೀವಿ ಅಂತಂದ್ರೆ ಇದಕ್ಕೆ ಕಾರಣಪ್ಪ ಅಂದ್ರೆ ಗುರು ಪ್ರೇರೇಪಣೆ ನಮ್ಗೆಲ್ಲ ಇದ್ದದ್ದು. ಇವತ್ತು ಗುರುವಿನ ಒಲವಿನಿಂದನೇ ಬಾಬಾ ನಗರದಿಂದ ಎಲ್ಲಿ ಹೊಂಟಿವಿ, ಲಚ್ಚಾಡ್ಕೊಂಡಿವಿ. ಸಾಕ್ಷಾತ್ ಶಿವನ ಸ್ವರೂಪಿ ಯಾರು? ಸಿದ್ಧಲಿಂಗ ಮಹಾಸ್ವಾಮಿಗಳು. ನಿಮಗೆಲ್ಲ ಗೊತ್ತದ ಲಚ್ಚಾಣ ಸಿದ್ಧಲಿಂಗ ಸ್ವಾಮಿ, ಇಂಡಿ ತಾಲೂಕಿನ ಲಚ್ಚಾಣ ಸಿದ್ಧಲಿಂಗ ಮಹಾರಾಜರು. ಅವರು ಗುರುವನ್ನು ಯಾರು ಕಂಡಿದ್ರು ಅಂದ್ರೆ ಒಂದು ಗೋರಿ ಒಳಗೆ ಕಂಡಿದ್ರು. ಅಲ್ಲಿ ಲಿಂಗೈಕ್ಯರ ಅವ್ರ ಗುರು ಇಲ್ಲಿ ಒಂದು ಗೋರಿ ಇತ್ತದ, ಹೇಳಿದ್ಕೊಳ್ಳೇನೆ ಆಯ್ತು ನನ್ನ ಗುರು ಇಲ್ಲೇ ಬಂದ ಅಂತೇಳಿ ಅದನ್ನೇ ಸಾಕಣೆ ಮಾಡೋದು. ಆ ಗುರುವಿನ ಹತ್ರ ಇಲ್ಲಿ ಹೊಂಟಿವಿ. ಅಂದ್ರೆ ನನಗ್ ಕಂಡಿದ್ದೇನಪ್ಪಾ ಅಂತಂದ್ರೆ ಯಾರೆಲ್ಲ ಅಂತ ಗುರುಗಳು ನಡೆದಾಡೋ ಗುರುಗಳು ದೇವರು ಬಂದಿದಾರೋ ಅವ್ರೆಲ್ಲ ಲಿಂಗ ಮಾಡಿರ್ತೀವಿ, ಮುಂದೊಂದು ಬಸವಣ್ಣನ್ ಮಾಡಿರ್ತೀವಿ ಕಲ್ಲಿನ. ಮತ್ತಿನ್ನು ಅವ್ರೇನಾದ್ರೂ ಬರೀ ಕಲ್ಲಿನ ಬಸವಣ್ಣ ಇಟ್ಕೊಂಡು ಕುಂದಿರ್ತಾರಂತೀರಿ. ನಿಜವಾಗಿ ನಡೆದಾಡೋ ಬಸವಣ್ಣನ ಉಳಿಸಬೇಕು ಅನ್ನುವಂತ ಉದ್ದೇಶದಿಂದ ಒಬ್ಬೊಬ್ಬೊಬ್ಬರ ಮುಖಾಂತರ ಇದು ಕೆಲಸ ಮಾಡಕತ್ತಾರೆ. ಇಲ್ಲಿ ಇನ್ನೊಬ್ರು ಬಂದಾರ ವಿಶೇಷವಾಗಿ, ಎಲ್ಲರೂ ಗುರುಗಳು ಗುರುವಿನಿಂದಲೇ ಸೇರಿರುವಂತದ್ದು. ಈಗ ಒಬ್ರು ಏನ್ ಮಾಡಿದ್ರು, ಕೋನ್ ರೆಡ್ಡಿ ಸರ್ ಅವ್ರು ರಿಟೈರ್ಡ್, ಇವ್ ಅವರು ಕೂಡ ಬಂದು ಕೈ ಜೋಡಿಸಿ ಇದನ್ನ ಮಾಡೋಣ ಅಂತ ಬಂದಾರೆ. ಇನ್ನೊಬ್ರು ಇಲ್ಲಿ ಕಣ್ಣೂರ್ ಸರ್ ಅವ್ರು ಬಂದಾರ, ಎಲ್ಲರೂ ಅವ್ರು ನೋಡ್ಬೇಕಾಗಿತ್ತು. ಅವರು ರಿಟೈರ್ಡ್ ದೊಡ್ಡ ಆಫೀಸರ್. ಅವರು ಗುರು ಪ್ರೇರೇಪಣೆಯಿಂದಲೇ ಈ ಸದ್ಯದ ವಿಡಿಯೋಗ್ರಾಫಿ ಮಾಡೋದು, ಸುಮಾರು ರೈತರಿಗೆ ಇದು ತಿಳಿಸುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಒಂದೇ ಅಲ್ರಿ, ಬರೀ ಅವರು ಒಳ್ಳೊಳ್ಳೆ ರೈತರು ಎಲ್ಲಿದಾರ ಅವ್ರವ್ರ ತೋಟಕ್ಕೆ ಹೋಗಿ ಈ ರೀತಿ ವಿಡಿಯೋ ಶೂಟಿಂಗ್ ಮಾಡಿ ಇಂಥದ್ದೆಲ್ಲ ಪರಿಚಯ ಮಾಡೋ ಕಾರ್ಯಕ್ಕೆ ಅವ್ರು ನಿಂತಾರೆ ಅಂತ. ಸ್ವತಃ ಒಂದ್ ಏನ್ ಮಾಡಿದ್ದಾರೆ, ಸಾಯಿಬಾಬಾ ದೇವಸ್ಥಾನ ಕಟ್ಟಿದಾರ. ಅಂದ್ರೆ ನಾವ್ ಯಾವಾಗ ಗುರುವಿನ ಜೋಡಿ ಹೋದ್ವಿ ಅಂದ್ರೆ ಯಾವಾಗ ಅವಶ್ಯಕತೆ ಅದ ಆ ಕೆಲಸದಲ್ಲೇ ತೊಡಗ್ತೀವಿ. ಯಾವಾಗ ಅವಶ್ಯಕತೆ ಅದ ಕೆಲಸ ಅದ ತೊಡಗಿದೆ ಅಂದ್ರೆ ಮಾತ್ರ ನಮಗೆ ಆನಂದ ಅದ ಮತ್ತು ಆರೋಗ್ಯ. ಬಿಟ್ಟು ನಾವು ಗುರುವಿನ ಬಿಟ್ಟು ನಾವು ಯಾವ್ಯಾವ್ದಾದ್ರು ಬೆನ್ನ ಹತ್ತಿದೇವಿ ಅಂದ್ರೆ ಕಠಿಣದ ಪರಿಸ್ಥಿತಿ. ಇದನ್ನ ತಿಳ್ಸಾಕನೆ ನಾವು ಎಲ್ಲ ಗ್ರಾಮ ಗ್ರಾಮಕ್ಕೆ ಹೊಂಟದ್ ಬಿಟ್ಟು ಮತ್ತೊಂದು ಏನಿಲ್ಲ. ಅದಕ್ಕಾಗಿ ಇವತ್ತೇನು ಮಲ್ಲಿಕಾರ್ಜುನ್ ಕೋರಿ ಅನ್ನೋರು ತಮ್ಮ ಗ್ರಾಮ ಹಿರಿಯರು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಜೋಡೆತ್ತಿನ ರೈತರನ್ನು ಒಂದುಗೂಡಿಸ್ತಾ ಇದ್ದಾರೆ, ಅವ್ರಿಗೊಂದು ಪ್ರೋತ್ಸಾಹಧನ ಕೊಟ್ಟು ಊರಾಗ ಉಳಿಲಿ ಅಂತ ಆಸೆ ಪಡ್ತಾ ಇದ್ದಾರೆ. ಇದು ಖಂಡಿತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಹಲವು ಗ್ರಾಮಗಳಲ್ಲಿ ಯಾರು ವಿದ್ಯಾವಂತರಿದ್ದಾರೋ, ಯಾರು ಹಣವಂತರಿದ್ದಾರೋ ಅವ್ರು ಮಾದರಿಯಾಗಿ ಎಲ್ಲರೂ ಚಪ್ಪಾಳೆ ಹೊಡೆದು ಅವ್ರಿಗೆ ಏನ್ ಮಾಡ್ಬೇಕು, ಪ್ರೋತ್ಸಾಹ.
ಯಾಕಪ್ಪ ಅಂದ್ರೆ ಹಿಂಗ ಅಲ್ಲಿ ಅಲ್ಲಿ ಒಬ್ಬೊಬ್ಬರು ಒಬ್ಬೊಬ್ರು ಮೊದಲು ಮುಂದೆ ಬಂದ್ರು ಅಂತಂದ್ರೆ ಮುಂದೆ ಸುಮಾರು ಜನ ಒಂದು ಗುಡ್ಸಾಕ್ ಸಾಧ್ಯತೆ ಇಲ್ಲ. ಮೊದಲ ಅರಿವಿನೊಂದಿಗೆ ಕೈ ಜೋಡಿಸೋರೆ ಮುಂದೆ ಬರ್ಲಿಲ್ಲ ಅಂದ್ರೆ ಇದು ಮಾಡೋದು ಹೆಂಗೆ ಹೇಳ್ರಿ ಅಂತಂದ್ರೆ. ಅಂದ್ರೆ ನಾವೆಲ್ಲ ಸರ್ಕಾರಕ್ಕೆ ಕೊಡ್ಬೇಕಂದ್ರೆ ಇದು ಸರ್ಕಾರಕ್ಕೆ ಹೋಗಿ ಇಲ್ಲ ಅಲ್ಲಿ ಹೋಗಿ ಕೊಡ್ಬೇಕಾದ್ರೆ ಒಂದ್ ಸ್ವಲ್ಪ ಸಮಯ ಹಿಡಿತದ ಹೌದು. ಹಾಗಾಗಿ ಮೊದಲು ದುಡ್ಡು ಅದು ಇವತ್ತು ಸಮಾಜದಲ್ಲಿ ಅದು ಎಲ್ಲಿ ಇರ್ಬೇಕು ಅದು ಅಲ್ಲಿಲ್ಲ. ಇವತ್ತು ಪರಿಸ್ಥಿತಿ ಹಂಗಾಗ್ಯದ. ಅದಕ್ಕಾಗಿ ನಮ್ಮ ಎಲ್ಲಾ ಗೋರಿಕರುಗಳೆಲ್ಲಾನು ಕೂಡ ಏನಾಗತ್ತಾವು ಕಸಾಯಖಾನೆ ಹೊಂಟಾವು. ಅವೆಲ್ಲವೂ ಕೂಡ ಏನ್ ಮಾಡಾಕತ್ತಾವ ಮೊರೆ ಇಡಾಕತ್ತಾವ ಇಂಥ ಗುರುಗಳ ಹತ್ರ ಹೋಗಿ. ನಾವೆಲ್ಲರೂ ಇವತ್ತು ಸಾಯ್ಬೋದ್ರಿ ಏನ ಸಾಯುವಂತ ಸಾಧ್ಯತೆ ಅದಾವು. ಯಾವ್ದೋ ದೊಡ್ಡ ರೋಗ ಬಂದು ಕೊರೋನಾ ಬಂದಾಗ ಹೊಸಬಹುದು. ಈಗನೂ ಒಂದ್ ಏನೋ ಬಂದು ಹೋಗ್ಬಿಟ್ಟೇವ್ ಅಂತ ತಿಳ್ಕೊರಿ, ಅವು ಆರಾಮ್ ಬಡ್ಕೋತಾವ. ನಾವ್ ಅದೀವಿ ಅಂತೇಳಿ ಅವು ಕಸಾಯಖಾನೆ ಹೊಂಟಾವ. ಹೋಗ್ತೀರಿ ನಾ ಹೇಳ್ತೀರಿ ನಾನು? ಹೌದ್ರಿ, ಮನುಷ್ಯ ಅದೀವಿ ಅಂತೇಳಿ ಅವು ಕಸಾಯಖಾನೆ ಹೊಂಟಾವು. ನಾವು ಅಕಸ್ಮಾತ್ ನಾವು ಸತ್ಯ ಹೋದ್ರೆ ಅವು ಉಳಿತಾವ.
ಅವೆಲ್ಲ ಉಳಿತಾವ.
ಯಾಕಪ್ಪ ಅಂದ್ರೆ ಅಲ್ಲಿ ಬದುಕೋತಾವ ಬೇಕಾದಂಗ ಹೋಗಿ. ಇವತ್ತು ನಾವು ಕಟ್ಟಿವಿ, ಕಟ್ಟಿಕಿಸಿಂದ ನಾವು ಆಳಕತ್ತೀವತ್ತು ಆಳುವಂತ ಸಾಮರ್ಥ್ಯ ಇಲ್ಲ, ಅಂತ ವ್ಯವಸ್ಥೆ ಇಲ್ಲ. ಆ ಕಾರಣಕ್ಕಾಗಿ ಅನಿವಾರ್ಯವಾಗಿ ಅವು ಕಸಾಯಖಾನೆ ಸೇರುವಂತ ಪರಿಸ್ಥಿತಿ ಬಂದವು. ಹಿಂಗಾಗಿ ಎಲ್ಲಾ ಗುರುಗಳು ಮರಿ ಇಡಾಕತ್ತಾವ. ಅದಕ್ಕಾಗಿ ಒಬ್ಬೊಬ್ಬರು ಒಬ್ಬೊಬ್ಬರು ನೀವು ತಂದು ಸೇರ್ಸಾಕತ್ತಾರ. ಹಿಂಗಾಗಿನೇ ನಾವು ಕೂಡ ಇದನ್ನ ತಿಳಿ ತಪ್ಪು ತಿಳಿಸಿದ್ರೆ ನಾವು ಬದುಕು ಎಲ್ಲದ ಅನ್ನುವಂಥದ್ದು. ಹಾಗಾಗಿ ನಾವು ಕೂಡ ಏನ್ ಮಾಡಿದೇವಿ, ಇದಕ್ಕೆ ಬೆನ್ನ ಹತ್ತೀವಿ. ಯಾವಾಗ ಈ ಕಾರ್ಯದಲ್ಲಿ ತೊಡಗಿವಿ, ಆನಂದ ಬಿಟ್ಟರೆ ಮತ್ತೊಂದು ಎಲ್ಲೂ ಕಣ್ಣಿಗೆ ಕಾಣವಲ್ದು ನಮಗೆ. ಆನಂದದ ಮ್ಯಾಗ ಆನಂದ ನೀಡಾಕತ್ತಾರ. ಮತ್ತೆ ನಿಮ್ಮ ಊರಾಗ ಒಂದು ಆನಂದ ಅನುಭವಿಸಕತ್ತೀವಿ, ಏನ್ ಮಾಡಕತ್ತೀವಿ ನೋಡ್ರಿ ಅಂತಂದ್ರೆ ಇದಕ್ಕಿಂತ ಆನಂದ ಅದೇ ಮತ್ತೆ. ಹಾಗಾಗಿ ಒಂದೇ ಒಂದು ತಮ್ಮಲ್ಲಿ ಯತ್ನಾಳ ಗ್ರಾಮಸ್ಥರಲ್ಲಿ ಗುರು ಹಿರಿಯರಲ್ಲಿ ಎಲ್ಲರೂ ನಾ ಕೇಳ್ಕೊತಾ ಇರೋದು, ನಾವು ಒಂದ್ ಸ್ವಲ್ಪ ಗುರುವಿನಿಂದ ಬೆನ್ನ ಹತ್ತೋಣ, ನಮ್ಮ ಭವಿಷ್ಯ ಅದ ಮತ್ತು ನಮ್ಮ ಮಕ್ಕಳಿಗೆ ಭವಿಷ್ಯ ಅದ ಅನ್ನುವಂತ ಒಂದು ಮಾತನ್ನ ನಿಮಗೆ ಹೇಳ್ತಾ, ಈ ರೀತಿ ಏನಾಗ್ಬೇಕಪ್ಪ ಅಂದ್ರೆ ಹಳ್ಳಿ ಹಳ್ಳಿಯಿಂದ ಇದ್ರ ಬಗ್ಗೆ ಜಾಗೃತಿ ಉಂಟಾಗಿ ಎಲ್ಲರೂ ಕೂಡ ಒಂದಾಗಿ ಯಾವಾಗ ಅವಶ್ಯಕತೆ ಆದ ಅನ್ನುವಂಥದ್ದು ನಾವೆಲ್ಲ ಮನವರಿಕೆ ಮಾಡಿಕೊಂಡು ಮುಂದೆ ಹೆಚ್ಚಿಗೆ ಇಡೋಣ. ಇದು ಯಾರ ವಿರುದ್ಧವಾದಂತಹದ್ದು ಒಂದು ಕಾರ್ಯಕ್ರಮ ಅಲ್ವೇ ಅಲ್ಲ. ವಿರೋಧ ಮಾಡಿದೇವಿ ಅಂತಂದ್ರೆ ಇದಕ್ಕೆ ಪರಿಹಾರ ಇಲ್ಲ. ಪ್ರೀತಿಯಿಂದ ನಾವೆಲ್ಲವನ್ನು ಭೇದ ಭಾವನ ಮರೆತು ಒಂದು ಕೊಡೋದ್ರಿಂದ ಮಾತ್ರ ಪರಿಹಾರ ಅದ. ಅದಕ್ಕಾಗಿ ಪ್ರೀತಿಯ ಸಂಕೇತಪ್ಪ ಏನಾದ್ರೂ ನಾವು ಕಣ್ಣಿಗೆ ಕಾಣೋದಾದ್ರೆ ಸಿದ್ದೇಶ್ವರ ಅಪ್ಪ, ಅದನ್ನ ಬಿಟ್ಟು ಮತ್ತೊಂದು ಏನು ಬೋಧನೆ ಮಾಡೇ ಇಲ್ಲ. ಹಾಗಾಗಿ ಅಪ್ಪವ್ರು ಏನ್ ಮಾಡಕತ್ತಾರಪ್ಪ ಅಂತಂದ್ರೆ ಇದನ್ನ ಪೂರ್ಣವಾಗಿ ಏನ್ ಮಾಡಿದಾರಪ್ಪ ಅಂತಂದ್ರೆ ಇದು ಆಗ್ಲೇಬೇಕು ಅನ್ನುವಂಥ ಕಾರ್ಯದೊಂದಿಗೆ ಒಂದು ವಿಚಾರದೊಂದಿಗೆ ಇದನ್ನು ಒಗ್ಗೂಡಿಸ್ತಾ ಇದ್ದಾರೆ. ಮೊದಲು ತಮ್ಮ ಗ್ರಾಮದ ರೈತರನ್ನೇ ಒಗ್ಗೂಡಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ರೀತಿ ಮಲ್ಲಿಕಾರ್ಜುನ ಅನ್ನುವಂಥವ್ರನ್ನು ಮತ್ತೆ ಇದ್ರ ಮುಂದೆ ತರ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಒಬ್ರು ಮಲ್ಲಿಕಾರ್ಜುನ, ಇನ್ನೊಬ್ರು ಯಾರಂದ್ರೆ ಏನಾರ ಮಹಾದೇವ್ ಕೋರಿ ಅನ್ನೋರು. ಅವ್ರ ಜ್ಞಾನ ಅಂತಂದ್ರು ನಾವು ಇಲ್ಲಿವರೆಗೆ ನಾನು ಎತ್ತಿನ ಬಗ್ಗೆ ಮಾತಾಡಕತ್ತೀನಿ, ಅವ್ರ ಬಳಿ ಇರುವಂತ ಜ್ಞಾನ ಮತ್ತೊಬ್ಬರ ಬಳಿ ಯಾರು ಇಲ್ಲ, ಕಂಡಿಲ್ಲ ಇಲ್ಲಿವರೆಗೆ.
ಅಂತ ಜ್ಞಾನಿಗಳು ಇಲ್ಲೇ ಅದಾರ ಅಂತ ನಮ್ಮ ಯತ್ನಾಳ್ ಗ್ರಾಮದಾಗನೇ ಅಂತಂದ್ರೆ ಇನ್ನ ನಾನು ಭೇಟಿಯಾಗಿಲ್ಲ, ಮುಂದೆ ಭೇಟಿಯಾಗುವಂತ ಸಂದರ್ಭ ಬರ್ತದ. ಹಾಗಾಗಿ ಇದು ಯಾವುದೋ ರೂಪದಲ್ಲಿ ಏನಾಗ್ತದಪ್ಪ ಅಂದ್ರೆ ಗುರುವಿನ ಒಂದು ಕೃಪೆ ಇದ್ದಾಗನೇ ಒಂದು ಗ್ರಾಮಕ್ಕೂ ಕೂಡ ಇಂಥ ಕಾರ್ಯಕ್ರಮ ಬರ್ತದೆ ಅಂತೇಳಿ ಒಂದು ಆಶಾಭಾವನೆಯೊಂದಿಗೆ ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಒಗ್ಗೂಡೋಣ. ಜೋಡೆತ್ತು ಕಟ್ಟಿದಂತ ರೈತನನ್ನು ನಾವು ಉಳಿಸೋಣ, ಅವನನ್ನು ಬೆಳೆಸೋಣ. ಅಂದಾಗ ಮಾತ್ರ ನಮ್ಮ ಮಕ್ಕಳಿಗೆ ಭವಿಷ್ಯ ಇದೆ, ಇಲ್ಲಿಲ್ಲದ ಭವಿಷ್ಯ ಖಂಡಿತವಾಗಿಯೂ ಕೂಡ ಇಲ್ಲ ಅನ್ನುವಂಥ ಒಂದು ಮನವರಿಕೆಯೊಂದಿಗೆ ನಾವೆಲ್ಲರೂ ಹೆಜ್ಜೆ ಇಡೋಣ. ನೀವೇನು ಇವತ್ತು ಸಹಕಾರ ನೀಡಿದ್ದೀರಿ ಎಲ್ಲರಿಗೂ ಕೂಡ ಅನಂತ ಕೋಟಿ ನಮನಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. ಅಣ್ಣ ಕೋರಿ ಅಣ್ಣ, ನೀವೇ.
ಇವತ್ತು ಬಾಬಾನಗರದಿಂದ ನಂದಿ ಯಾತ್ರೆ ಶುರುವಾಗಿ ಇಂಡಿ ಮತಕ್ಷೇತ್ರದ ಲಚ್ಚಾಣ ಗ್ರಾಮಕ್ಕೆ ಹೋಗುವಾಗ ಎರಡು ದಿವಸದಿಂದ ಶನಿವಾರ ದಿನ ಸಾಯಂಕಾಲ ಒಂಬತ್ತಕ್ಕೆ ಬಸವರಾಜ್ ಸರ್ ನನಗೆ ಫೋನ್ ಮಾಡಿದ್ರು. ಅಣ್ಣಾರ, ನಿಮ್ಮ ಊರಾಗ ನಮ್ಮ ಗಾಡಿ ಬರ್ಬೇಕಂತದ, ನಾವು ಒಂದ್ ಇಪ್ಪತ್ತ ಹನ್ನೊ ಹನ್ನೆರಡು ಅಥವಾ ಹದಿನಾಲ್ಕು ಗಾಡಿ ಇರ್ತಾವು, ಒಂದ್ ಇಪ್ಪತ್ತೈದು ಮಂದಿ ಬರ್ತೇವು. ಆಮೇಲೆ ಅವ್ರ ಮೇವಿನ ವ್ಯವಸ್ಥೆ ಮಾಡ್ರಿ, ಆಮೇಲೆ ನಮ್ಗೆ ಊಟದ ವ್ಯವಸ್ಥೆ ಮಾಡ್ರಿ ಮಧ್ಯಾಹ್ನ ಅಂತಂದ್ರು. ನಮಗೂ ಅಷ್ಟೇ ಎರಡೇ ದಿವಸ ಸಿಕ್ತು. ಆಮೇಲೆ ನಾವು ಊರಲ್ಲಿ ಯಾರಿಗೆ ಸರಿಯಾಗಿ ಹೇಳೋದು ಆಗಿಲ್ಲ, ಎರಡು ದಿವಸನಲ್ಲಿ ಕಾರ್ಯಕ್ರಮನ ಮಾಡಿದೀವಿ. ಆಮೇಲೆ ಈ ನಮ್ಮೂರ ಗ್ರಾಮದ ರೈತ ಬಾಂಧವರೇ, ನಮ್ಮ ನೆರೆ ಹಳ್ಳಿಯ ನಮ್ಮ ಗೆಳೆಯರಾದ ತಿಕ್ಕೊಂಡಿ ಗ್ರಾಮದ, ಅಂಕಲ್ಗಿ ಗ್ರಾಮದ ಕನ್ನೂರ್ ಸರ್, ಎಲ್ಲ ಗ್ರಾಮಸ್ಥರಿಗೆ ನಮ್ಮ ಯತ್ನಾಳ ಗ್ರಾಮದ ವತಿಯಿಂದ ಅನೇಕ ನಮಸ್ಕಾರಗಳು. ನಾನು ಸ್ವಲ್ಪ ಒಂದೊಂದು ಎರಡೇ ನಿಮಿಷದಲ್ಲಿ ಊಟದ ಟೈಮ್ ಆಗ್ಯದ, ಸ್ವಲ್ಪ ಕೃಷಿ ಬಗ್ಗೆ ಹೇಳ್ತೇನೆ. ಸೊ ನಾನು ಕೃಷಿ ವಿಜ್ಞಾನಿ ಬಸವರಾಜ್ ಸರ್ ತರಾನೇ. ಸೊ ಮೊದಲು ನಮ್ಮ ಊರಾಗ ಆರಾರು ಎಂಟೆಂಟು ಮಂದಿ ಅಣ್ಣತಮ್ಮರಿದ್ರು. ನಮ್ಮ ಇಲ್ಲೇ ನಮ್ಮ ಮಾವ ಅದರ ದಳವಾಯಿ ಶಂಕರ ಮಾವ, ಆಮೇಲೆ ದೇವಕತಿ ಮಾಯಪ್ಪ ಅವರು, ಆಮೇಲೆ ಕರ್ಗುಳಿ ಗುಳಪ್ಪ ಮಾವ. ಅವ್ರು ದೊಡ್ಡಣ್ಣ ಎಂಬತ್ತು ಕಿಲೋ ಇದ್ರ ಸಣ್ಣ ತಮ್ಮ ನಲ್ವತ್ತು ಕಿಲೋ ಬಂದ್ರಿ. ದೊಡ್ಡಣ್ಣ ದೇವಕತಿ ಬಾಪು ಮಾಮ ಎರಡು ಚೀಲ ಒಯ್ತಿದ್ರಿ ನಮ್ಮ ಊರಾಗ. ಅಂದ್ರ ತೊಗರಿ ಚೀಲ ಹೊತ್ಕೊಂಡು ಪಂಚಮಿ ಹಳೆದಾಗ ಜಿದ್ ಕಟ್ಟಿ, ಅವ್ರ ತಮ್ಮ ಅದಾನ ಇಲ್ಲಿ ಶ್ರೀಮಂತ ಇಲ್ಲೇ, ಅವ ಐವತ್ ಚೀಲದ ಚೀಲ ಐವತ್ ಕಿಲೋದ್ದು ಚೀಲ ಒಯ್ದಿಲ್ಲ. ಇದಕ್ಕೆಲ್ಲ ಮೇನ್ ಕಾರಣ ಏನಂತಂದ್ರೆ ನಾವು ರಾಸಾಯನಿಕ ಕೃಷಿ ಮಾಡಿದ ಮ್ಯಾಲ ನಮ್ ಭೂಮಿಯನ್ ತಾಕತ್ ಹೋಗ್ಯದ. ಸಾವಯವ ಇಂಗಾಲ ಆರ್ಗ್ಯಾನಿಕ್ ಕಾರ್ಬನ್ ಅಂದ್ರೆ ಭೂಮಿಯನ್ ತಾಕತ್ ಹೋಗ್ಯದ ನಮ್ಮ ಹಳ್ಳಿ ಭಾಷೆ ಒಳಗ ಅಂತಂದ್ರ. ಇದು ಯಾಕೆ ಹೋಯ್ತಂದ್ರಿ, ನಾವು ರಾಸಾಯನಿಕ ಕೃಷಿ ಮಾಡಿದ್ರಿಂದ ಇದು ದುಷ್ಪರಿಣಾಮ ಆಗ್ಯದ. ಸೊ ಇನ್ನು ಮುಂದೆ ನಾವು ಎಲ್ಲಿ ಹೋಗೋರದೇವು ಅಂತಂದ್ರೆ ಅದನ್ನೂ ಒಂದು ಸ್ವಲ್ಪ ಹೇಳ್ತೀನಿ. ಈಗ ನೋಡ್ರಿ, ನಾವು ಆಯುರ್ವೇದ ಹೇಳ್ತದ ನಾವು ಆರು ಕಹಿ ಹುಳಿ ರುಚಿ ಷಡ್ರಸ ಉಣ್ತೀವಿ ಅಂತ ಹೇಳಿ. ಸೊ ಷಡ್ರಸ ಉಂಡ ಮ್ಯಾಲ ಸಪ್ತ ಧಾತುಗಳು ತಯಾರಾಗ್ತಾವ. ಸಪ್ತ ಧಾತುಗಳಲ್ಲಿ ಮೇಲೆ ನಾವು ಅನ್ನ ಉಂಡ ಮೇಲೆ ರಸ, ರಕ್ತ, ಮಾಂಸ, ಮಜ್ಜೆ ಕಡೆಗೆ ಹೋಗಿ ಶುಕ್ರ ಧಾತು ವೀರ್ಯ ತಯಾರಾಗ್ತದ. ಆ ವೀರ್ಯದಿಂದ ನಾವು ಮುಂದಿನ ಸಂತಾನ ಉತ್ಪತ್ತಿ ಮಾಡ್ತೇವೆ. ಸೊ ಈಗಿನ ನಾವು ಉಣ್ಣೋ ಆಹಾರ ಸತ್ವವಿನ ವಿಷಯುಕ್ತ ಆಹಾರ, ಈಗಿನ ನಮ್ಮ ನೀರು ಕುಡಿಯುವ ನೀರ, ಉಸಿರಾಡಿಸುವ ಗಾಳಿ, ಈಗಿನ ಅನೈಸರ್ಗಿಕ ಜೀವನ ಶೈಲಿ, ನಾವು ಕುಡಿಯುವ ಹಾಲ, ನಾವು ಉಪಯೋಗಿಸ್ಕೊಳ್ಳೋ ಸೌಂದರ್ಯ ಪ್ರಸಾದನೆ, ಈಗಿನ ನಮ್ದು ಎಲ್ಲಾ ಜೀವನ ಶೈಲಿಯಿಂದ ಈಗ ಜಗತ್ತೇ ಹೇಳತ್ತದ್ರಿ, ಇನ್ನು ಮುಂದೆ ಯಾರಿಗೂ ಮಕ್ಕಳು ಆಗುದಿಲ್ಲ. ಈ ರೀತಿ ನಾವು ಜೀವನ ಮುಂದುವರ್ಸಿದ್ರ ಸಪ್ತ ಧಾತು ಅಂದ್ರೆ ವೀರ್ಯ ತಯಾರಾಗುದಿಲ್ಲ. ತಯಾರಾದ್ರೂ ಅದರಲ್ಲಿ ಸ್ಪರ್ಮ್ ಕೌಂಟ್ ಇರುವುದಿಲ್ಲ, ಅವರಿಂದ ಮಕ್ಕಳು ಹುಟ್ಟಿಸೋದು ಸಾಧ್ಯ ಇಲ್ಲ. ಒಬ್ರು ಮ್ಯಾಟ್ ಪವರ್ ಅಂತ ಅಮೆರಿಕಾದಾಗ ನಿಸರ್ಗೋಪಚಾರ ತಜ್ಞರ, ಅವ್ರು ಏನ್ ಹೇಳ್ತಾರೆ ಇಂಗ್ಲಿಷ್ನ್ಯಾಗ ಹೇಳ್ತೀನಿ, ಆಮೇಲೆ ಕನ್ನಡದಾಗ ಹೇಳ್ತೀನಿ. ಅವ್ರು ಏನ್ ಹೇಳ್ತಾರಂದ್ರ, all living beings fertility lies in soil fertility. ಕೈ ಮುಗಿದು ಹೇಳ್ತೀನಿ ಯತ್ನಾಳ ಗ್ರಾಮದ ನಾನು ಎಲ್ಲಾ ರೈತ ಬಾಂಧವರಿಗೆ. ಅವ್ರು ಏನ್ ಹೇಳ್ತಾರ ಅಂದ್ರಿ, ಎಂಬತ್ ಎಲ್ಲಾ ಸಂತರ ಕಡೆಯಿಂದ ಕೇಳಿರಿ, ಚೌರ್ಯಾಶಿ ಲಕ್ಷ ತ್ರಿತಿರ್ಗಿ ಮಾನವ ಜನ್ಮಕ್ಕೆ ಬಂದೆ ಅಂತ ಹೇಳಿ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಅಂತ ಸಂತರ ಮರಾಠಿ ಒಳಗೆ ಹೇಳ್ತಾರ, ಕನ್ನಡದೊಳಗೆ ಹೇಳ್ತಾರ. ಈ ಎಲ್ಲಾ ಜೀವರಾಶಿಗಳಿಗೆ ನಾಯಿ ಬೆಕ್ಕ ಇಲಿ ಹೆಗ್ಗಣ ಇರಿಬಿ ಅದು ಜರ ಚಲೋ ಕೂಸಾದ್ರ ಕುಣ್ಣಿ ಮರಿ ಹುಟ್ಟಬೇಕಂದ್ರ ಅದ್ರ ಆ ಇದು ಭೂಮಿ ಫಲವತ್ತತೆ ಮೇಲೆ ಆಧಾರಿತದು. All living beings fertility lies in soil fertility. ನಾವು ಕೃಷಿ ವಿಜ್ಞಾನ ಅಂದು ಒಂದು ವಿಜ್ಞಾನ ಅಂತಂದು ಆ ಭೂಮಿಯ ಫಲವತ್ತತೆಗೆ ಹತ್ತೊಂಬತ್ ನೂರ ಅರವತ್ತರಿಂದ ಎಪ್ಪತ್ತನೇ ಇಸ್ವಿ ಒಳಗೆ ಕೊಡಲಿ ಹಾಕಿದೆವು. ಸೊ ಅದರಿಂದ ನಿಧಾನಾಗಿ ಹಂತ ಹಂತವಾಗಿ ನಾವು ಈ ಮಟ್ಟಕ್ಕೆ ಬಂದಿದೆವು. ಇನ್ನು ನಾಳೆ ರಾಸಾಯನಿಕ ಕೃಷಿ ಯಾಕೆ ಮಾಡ್ಬೇಕಂದ್ರ, ನಾಳೆ ನಿಮ್ ಮಗ ಅದಾನ, ಮಗಳದಾಳ, ನನಗೊಂದು ಕೂಸ ಕುನ್ನಿ ಹುಟ್ಟಬೇಕಂದ್ರ ನೀವು ರಾಸಾಯನಿಕ ಕೃಷಿ ಮಾಡ್ರಿ, ಇಲ್ಲದಿಂದ್ರ ಮತ್ತೆ ಅದು ಏನಾಗುದು ಅದು ಆಗ್ತದ.
ಸಾಯು.
ಸೊ ಇಷ್ಟ ಹೇಳಿ ನನ್ನ ಎರಡು ಮಾತು ಮುಗಿಸ್ತೀನಿ. ಆಮೇಲೆ ಮಮ್ಮ ನೀ ಹೇಳ್ತೆ, ನಾನೇ ಹೇಳಿ.
ನೀನೇ ಹೇಳು.
ಆಮೇಲೆ ಇವತ್ತು ನಾವು ಎಲ್ಲಾ ರೈತರಿಗೆ ಡಂಗರ ಹೊಡಿಸಿ ಅದು ಹೇಳಿ ಆಗಿರ್ಲಿಕ್ಕೆ ಎಲ್ಲಾ ಗ್ರಾಮಸ್ಥರಿಗೆ ಕ್ಷಮೆ. ನೀನೇ ಹೇಳಮ್ಮ ಬಾ.
ನೀನು ಹೇಳು.
ಏ ಬಾ ಬಾ ನೀ.
ಯತ್ನಾಳ ಗ್ರಾಮದ ಕೃಷಿ ಕೃಷಿ ರೈತರ ಸಲುವಾಗಿ ಜೋಡೆತ್ತಿನದವರಿಗೆ ಬಹುಮಾನವನ್ನು ವಿತರಿಸಲಾಗುವುದು. ಅವರ ಹೆಸರನ್ನು ನಾನು ಓದಿ ಹೇಳ್ತೇನೆ, ಬಂದು ಬಹುಮಾನವನ್ನು ತೆಗೆದುಕೊಂಡು ಹೋಗಬೇಕು.
ಆಮೇಲೆ ಮುಗಿದ ಮೇಲೆ, ಕಾರ್ಯಕ್ರಮ ಮುಗಿದ ಮೇಲೆ ಮಾಡೋಣ. ಹಾ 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 ಈಗ ಬರೀ ಹೆಸರು ಹೇಳ್ಬಿಡ್ರಿ ಅಣ್ಣ.
ಹಾ, ಈಗ ಅವರ ಹೆಸರುಗಳನ್ನು ಓದಿ ಹೇಳ್ತೇನೆ.
ಹೆಸರು ಹೇಳ್ರಿ, ಅದು ಮತ್ತೆ ಬೇರೆ ಇದೆ.
ಮಲ್ಲಿಕಾರ್ಜುನ ಲಕ್ಕಪ್ಪ ಕೋರಿ, ಮಹಾದೇವ ಲಕ್ಕಪ್ಪ ಕೋರಿ, ರಾಜು ಶಂಕರಪ್ಪ ಲಾಲಾಯಿ, ಸುಭಾ ಸಾಬು ಪುಣೇಕರ, ಬಸಪ್ಪ ಮಾಯಪ್ಪ ಪುಣೇಕರ, ಮಾಳಪ್ಪ ಮಹಾ ಮಾರುತಿ ದಾವಳಿ, ರಾಯಗೌಡ ಶಿವಗೊಂಡ ಬಿರಾದಾರ, ಭೀಮಣ್ಣ ಸುಬಾನ ಪುಣೇಕರ, ರಾಜುಗೌಡ ಶ್ರೀಮಂತಗೌಡ ಪಾಟೀಲ್, ಅಣ್ಣಪ್ಪ ಗುರಪ್ಪ ಬಿರಾದಾರ, ಮನೋಹರ ಸಿದ್ದಪ್ಪ ಬೆಳಕಿ, ಲಕ್ಷ್ಮಣ್ ಸಿ ತುರುವಾರೆ, ಸುಖದೇವ್ ಗುರಪ್ಪ ಬೆಳಕಿ, ಅಣ್ ಅಪ್ಪಣ್ಣ ಬೆಳ್ಳಣಿಕರ್ಲಿ, ಅನಿಲ್ ಸಿನಾರಾಮ್ ನಾಯ್ಕ, ಕುಮಾರ್ ಅನಿಲ್ ನಾಯ್ಕ, ಮಾಧು ಬಿ ಜಗತಾಪ್, ಶ್ರೀಮಂತ ಬಾಪು ದೇವತೆ, ಅಪ್ಪಸಾಬ್ ಬಾಪು ದೇವತೆ, ಹನುಮ.